Hello friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಸಿಲ್ಕ್ ಸ್ಯಾರಿ ಕಲೆಕ್ಷನ್ ತೋರಿಸ್ತಾ ಇದೀನಿ. ಸೊ ಇವತ್ತಿನ ವಿಡಿಯೋಲಿ ಮೇನ್ಲಿ artsilk ತೋರಿಸ್ತಾ ಇದೀನಿ. ನೆಕ್ಸ್ಟ್ ಕಮಿಂಗ್ ಅಪ್ ವಿಡಿಯೋಸಲ್ಲಿ pure silk sarees, handloom sarees starting from five thousand ರುಪೀಸಿಂದನೇ ನಿಮಗೆ ಕಲೆಕ್ಷನನ್ನು ಶೇರ್ ಮಾಡ್ತೀನಿ. ಈ ಶಾಪ್ ಯಾವುದು ಅಂದರೆ yogaLakshmi silks ಅಂತ ಹೇಳಿ. ಸೊ ಎಲ್ಲಿ ಲೊಕೇಟ್ ಆಗಿದೆ ಏನು ಅಂತ ಹೇಳ್ಬಿಡ್ತೀನಿ ಫ್ರೆಂಡ್ಸ್ ಸ್ವಲ್ಪ ಹೊತ್ತರಲ್ಲಿ. ಸೊ ಇವ್ರ ಹತ್ರ ಸ್ಟಾರ್ಟಿಂಗ್ ಫ್ರಮ್ ತ್ರೀ ಏಯ್ಟಿ ರುಪೀಸಿಂದ up to thirty forty thousand ರೇಂಜ್ವರೆಗೂ ಇವ್ರ ಹತ್ರ ಸ್ಯಾರೀಸನ್ನು ಇನ್ನೂ ಅದಕ್ಕಿಂತ ಹೆಚ್ಚು ರೇಂಜಲ್ಲೂ ಅವೈಲಬಲ್ ಇದೆ. ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ಎಲ್ಲ ಥರ ಬ್ರೈಡಲ್ ಸ್ಯಾರೀಸ್, ವೆಡ್ಡಿಂಗ್ ಸ್ಯಾರೀಸ್ ಎಲ್ಲನೂ ಅವೈಲಬಲ್ ಇದೆ friends. Even gifting sarees available ಇದೆ. ಮೇನ್ಲಿ ಇವ್ರು ಬಂದ್ಬಿಟ್ಟು ಹೋಲ್ಸೇಲ್ ಸಪ್ಲೈಯರ್ಸ್ ಆಗಿರ್ತಾರೆ. ಶಾಪ್ಸ್ಗೆ, ರೀಸೆಲರ್ಸ್ಗೆ ಸಪ್ಲೈ ಮಾಡ್ತಾರೆ. ಅಂದರೆ ಸಿಂಗಲ್ ಸ್ಯಾರಿನೂ ಅವೈಲೇಬಲ್ ಇದೆ, but ten to fifteen percent ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ ಪ್ರೈಸ್. ಫಸ್ಟ್ಲಿ ಲೊಕೇಶನ್ ನೋಡೋಣ. ಇದು ಬಂದು ಅವೆನ್ಯೂ ರೋಡ್ ಮೇನ್ ರೋಡ್ ಆಗಿರುತ್ತೆ. ಇಲ್ಲಿ ನಾನು ಝೂಮ್ ಮಾಡಿ ತೋರಿಸ್ತೀನಿ. ಇದು ಬಂದು ಬಾಲಾಜಿ ಟೆಂಪಲ್ ಅವೆನ್ಯೂ ರೋಡಲ್ಲಿ. ಇವನ್ ನಿಮಗೆ ಬಾಲಾಜಿ ಟೆಂಪಲ್ ಆಪೋಸಿಟಲ್ಲಿ ಬಿಸಿಲು ಮಾರಮ್ಮ ಟೆಂಪಲ್ ಅಂತ ಕೂಡ ಇರುತ್ತೆ ಫ್ರೆಂಡ್ಸ್. ಯಾರಿಗಾದ್ರೂ ಕೇಳಿದ್ರು ಕೂಡ ಹೇಳ್ತಾರೆ. ತುಂಬಾ ಹಳೆ ಟೆಂಪಲ್, ತುಂಬ ಫೇಮಸ್ ಟೆಂಪಲ್ ಆಗಿರುತ್ತೆ. ಆ ಟೆಂಪಲ್ಗೆ ಲೆಫ್ಟ್ ಸೈಡಲ್ಲೇ ಈ ಲೇನ್ ಬರುತ್ತೆ ಫ್ರೆಂಡ್ಸ್. ನಾನೊಂದು ಜ್ಯುವೆಲ್ರಿ ಶಾಪ್ ಕೂಡ ತೋರಿಸಿದೆ, ನೀವು ನೋಡಿರ್ತೀರಾ. ದೇವ್ದಾ ಜ್ಯುವೆಲ್ರೀಸ್ ಅಂತ ಒಂದು ಸ್ಟೋರ್ ಬರುತ್ತೆ. ಬಿಸಿಲು ಮಾರಮ್ಮ ಟೆಂಪಲ್ ಹಾಗೂ ಈ ದೇವದ ಸ್ಟೋರ್ಸ್ ಮಧ್ಯದಲ್ಲಿ ಈ ಲೇನ್ ಬರೋದು ಫ್ರೆಂಡ್ಸ್. ನಿಮಗೆ very easy. If in case ಗೊತ್ತಿಲ್ಲ ಅಂದರೆ don't worry, screen ಮೇಲೆ ನೋಡೋ ನಂಬರ್ಗೆ Contact ಮಾಡಿದ್ರೆ ಶಾಪ್ ಅವರು ಬಂದು ನಿಮಗೆ ಕರ್ಕೊಂಡು ಹೋಗೋಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ನೀವು ಹಾಗೆ ಸ್ಟ್ರೈಟಾಗಿ ಆ ಲೇನಲ್ಲಿ ವಾಕ್ ಮಾಡ್ಕೊಂಡು ಬಂದರೆ ಇಲ್ಲಿ ಅಗೇ ನಿಮಗೆ ಒಂದು ಲೇನ್ ಕಾಣಿಸುತ್ತೆ. ಸೊ ಇಲ್ಲಿ ಸ್ಟ್ರೈಟ್ ನೀವು ಎಲ್ಲೂ ಟರ್ನ್ ಆಗೋದೇ ಇಲ್ಲ ಫ್ರೆಂಡ್ಸ್. ಇಲ್ಲಿ ನಿಮಗೆ ಆಪೋಸಿಟಲ್ಲಿ ಸ್ಟೆಪ್ಸ್ ಕಾಣಿಸುತ್ತೆ. ಈ ಸ್ಟೆಪ್ಸಿಂದ ಹಿಡಿದು ಹಾಗೆ ನಾನು ಇವಾಗ ನಿಮಗೆ ರೂಟ್ ಕರೆಕ್ಟಾಗಿ ತೋರಿಸಿದ್ದೀನಿ. ಈ ವಿಡಿಯೋ ನೀವು ಹಂಗೆ ಫಾಲೋ ಮಾಡಿಬಿಟ್ರು ಕೂಡ ಶಾಪ್ಗೆ ಈಸಿಲಿ ಹೋಗ್ತೀರಾ. ಸೊ ಈ ಬೇಸ್ಮೆಂಟಲ್ಲಿ ಮುಂದೆ ಹಾಗೆ ಬಂದರೆ ನಿಮಗೆ ಲೆಫ್ಟ್ ಸೈಡಲ್ಲೇ ಕಾಣಿಸುತ್ತೆ ಇವತ್ತು ನಾನು ತೋರಿಸ್ತಾರ ಶಾಪ್ ಕಂಚೀ-ಕೋ ಯೋಗಲಕ್ಷೀ ಸಿಲ್ಕ್ಸ್ ಅಂತ ಹೇಳಿ. ಇವ್ರು ಬಂದು ಪ್ಯೂರ್ಲಿ ಹೋಲ್ಸೇಲರ್ಸ್ ಆಗಿರ್ತಾರೆ. ಸೊ ತುಂಬಾ ಈಸಿ. ಲೊಕೇಶನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಡ್ರೆಸ್, ಗೂಗಲ್ ಮ್ಯಾಪ್ ಲಿಂಕ್ಸ್ ಎಲ್ಲ ಡೀಟೇಲ್ಸ್ ಎಲ್ಲನೂ ಇರುತ್ತೆ. Contact ನಂಬರ್ಸ್ ಇರುತ್ತೆ. ನೀವು ರೀಸೆಲರ್ಸ್ ಆಗಿದ್ದರೆ ಒಂದ್ಸರಿ Contact ಮಾಡಿ, ಶಾಪ್ಗೆ ವಿಸಿಟ್ ಮಾಡಿ. ರೀಸೆಲರ್ಸ್ಗೆ, ಶಾಪ್ ಕೀಪರ್ಸ್ಗೆ ಡೆಫಿನೆಟ್ಲಿ ಸೂಪರ್ ಹೋಲ್ಸೇಲ್ ಪ್ರೈಸೇ ಇರುತ್ತೆ. ಒನ್ ಆರ್ ಟೂ ಸ್ಯಾರೀಸ್ ಬೇಕು ಅಂತಂದರೆ ಪ್ರೈಸ್ ಸ್ವಲ್ಪ ಅಂದರೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಅಷ್ಟೇ ಫ್ರೆಂಡ್ಸ್. ಅಂದರೆ ನಿಮಗೆ ರೀಟೇಲ್ ಪ್ರೈಸ್ ಅಂತ ಹೇಳೋಕ್ಕಾಗಲ್ಲ, ಸೆಮಿ ಹೋಲ್ಸೇಲ್ ಪ್ರೈಸ್ ಅಂತ ಹೇಳ್ಬೋದು. ಈವನ್ ಸಿಂಗಲ್ ಸ್ಯಾರಿ ಆಗಿರ್ಬೋದು, ಬಲ್ಕ್ ಆಗಿರ್ಬೋದು, ಕೊರಿಯರ್ ಫೆಸಿಲಿಟಿ ಇದೆ. ನೀವೇನಾದ್ರು ಗಿಫ್ಟಿಂಗ್ ಪರ್ಪಸ್ಗೆ ಬಲ್ಕಲ್ಲಿ ಸ್ಯಾರೀಸ್ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ಸೂಪರ್ ಹೋಲ್ಸೇಲ್ ಪ್ರೈಸಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಈಗ ಲೇಟ್ ಮಾಡಿದ್ರೆ ಇವತ್ತಿನ ಕಲೆಕ್ಷನ್ ಫರ್ದರ್ ಡೀಟೇಲ್ಸ್ ಎಲ್ಲ ವಿಡಿಯೋದಲ್ಲಿ ನೋಡೋಣ.
ಯೋಗಲಕ್ಷ್ಮಿ ಸಿಲ್ಕ್ಸಿಂದ ಮಾತಾಡ್ತಾ ಇದ್ದೀವಿ. ನಮ್ಮದು ಬಂದು ಹೋಲ್ಸೇಲ್ ಅಂಗಡಿ, ಬರೀ ಮನೆಯಲ್ಲಿ ಮಾರೋರು, ಅಂಗಡಿ ಇಟ್ಟಿರೋರಿಗೆ ಜಾಸ್ತಿ ಕೊಡ್ತೀವಿ.
ಹಾಂ ಸರ್, ಓಕೆ,
ನಮಗೆ ತುಂಬ ಜನ ರೀಸೆಲ್ಲರ್ಸ್ ಇದ್ದಾರೆ. ಅಂದರೆ ಮನೆಯಲ್ಲಿ ಮಾರೋರು, ಶೋರೂಮ್ ಇಟ್ಟಿರೋರು, ಶಾಪ್ ಇಟ್ಟಿರೋರು, ಈ ಥರ ಒಂದು ಎರಡು ಪೀಸಸ್ಗಿಂತ ನಾವು ಜಾಸ್ತಿ ಬಲ್ಕ್ ಪ್ರಿಫರೆನ್ಸ್ ಮಾಡ್ತೀವಿ.
ಹಾಂ ಹಾಂ
ನಮ್ಮದು ಹೋಲ್ಸೇಲ್ ಶಾಪ್ ಇರೋದ್ರಿಂದ ಈಗ ಮದುವೆ ಕಸ್ಟಮರ್ಸ್ ಬರ್ತಾರೆ, ಒಂದು ಹತ್ತು ಪೀಸು ಇಪ್ಪತ್ತು ಪೀಸ್ ಬೇಕು ಅಂತಾರೆ, ಅಂಥವ್ರಿಗೆ ಜಾಸ್ತಿ ಪ್ರಿಫರೆನ್ಸ್ ಮಾಡ್ತೀವಿ.
ಓಕೆ, ಓಕೆ,
ರಿಟೇಲು ಕೊಡ್ತೀವಿ, ಒನ್ ಆರ್ ಟು ಪೀಸಸ್ಸು ಸ್ವಲ್ಪ ಕಡಿಮೆ.
ಕಮ್ಮಿ. ಓಕೆ, ಬಟ್ ಯೂಟ್ಯೂಬಿಂದ ಯಾರಾದರೂ ನೋಡಿ ಬಂದರೆ ಡೆಫಿನೆಟ್ಲಿ ಕೊಡ್ತೀರಲ್ಲ ಸರ್?
ಹೌದು ಮ್ಯಾಮ್. ಈಗ ವೆರೈಟೀಸ್ ತೋರಿಸ್ತಾ ಹೌದು ಕೊಡ್ತೀವಿ.
ಕೊರಿಯರ್ ಮಾಡ್ತೀರಾ ಸರ್?
ಹಾಂ, ಒಂದು ಪೀಸ್ ಎರಡು ಪೀಸ್ ಎಲ್ಲ ಕೊರಿಯರ್ ಮಾಡ್ತೀವಿ.
ಓಕೆ
ಬಟ್ ನಮ್ದೇನಂದರೆ dispatch time one or two days ಇರುತ್ತೆ, delivery time ಬಂದು ಫೋರ್ ಟು ಫೈವ್ ಡೇಸ್ ಇರುತ್ತೆ.
okay ಓಕೆ ಓವರಾಲ್ ಒಂದು ಒನ್ ವೀಕ್ ಅಂತೂ ಟೈಮ್ ಬೇಕೇ ಬೇಕು.
ಹ್ಞೂ ಯಾಕೆಂದರೆ ನಮ್ಮದು ಸಿಂಗಲ್ ಪೀಸಸ್ಗೆ ಅಂದರೆ ನಿಮಗೆ ಜಾಸ್ತಿ ಟೈಮ್ ತೊಗೊಳುತ್ತೆ.
ಓಕೆ,
ಈಗ ಡೈರೆಕ್ಟ್ ನಮಗೆ ತುಂಬ ಜನ ರೀಸೆಲ್ಲರ್ಸ್ ಏನು ಮಾಡ್ತಾರೆ ಅಂದರೆ ಮೇಡಮ್, ಶಾಪ್ ಲೊಕೇಶನ್ ತೊಗೊತಾರೆ, ವಾಟ್ಸಪ್ ತೊಗೊತಾರೆ, ನಮ್ಮ ಡೈಲಿ ಅಪ್ಡೇಟ್ಸ್ನ ನೋಡ್ಬಿಟ್ಟು ಡೈರೆಕ್ಟಾಗಿ ಶಾಪಿಗೆ ಬಂದು ಬೈ ಮಾಡ್ತಾರೆ, ಇಲ್ಲಾಂದರೆ ಆನ್ಲೈನಲ್ಲೇ ಬಲ್ಕಾಗಿ ಪರ್ಚೇಸ್ ಮಾಡ್ತಾರೆ.
ಹೌದು. ಓಕೆ ಓಕೆ okay
ಅಂಥವ್ರಿಗೆ ಜಾಸ್ತಿ ಪ್ರಿಫರೆನ್ಸ್ ಇರುತ್ತೆ. ನೋಡಿ, ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಕಾಟನ್ ಸ್ಯಾರೀಸಸ್ ಅಂತ. ಇದೆಲ್ಲ ಬಂದು ಹೌದು ಮುನ್ನೂರ ಎಂಬತ್ತು ರೂಪಾಯಿ ಬರುತ್ತೆ.
starting range ಅಲ್ಲ ಸರ್? Three eighty plus G S T ಇರುತ್ತಾ?
ಹ್ಞೂ G S T ಇರುತ್ತೆ, ಯಾಕಂದರೆ five percent G S T ಇರುತ್ತೆ.
Five percent five percent G S T
ಯಾಕಂದರೆ ಇದೆಲ್ಲ ಪ್ರೈಸಸ್ ಹೇಳ್ತಾ ಇರೋದು ನಿಮಗೆ ಗೊತ್ತಲ್ವಾ, ಹೋಲ್ಸೇಲ್ ಪ್ರೈಸಸ್ಸು.
wholesale prices.
ತುಂಬ ಕಡಿಮೆ margin ಇಟ್ಕೊಂಡು ನಾವು ಹೋಲ್ಸೇಲ್ ಪ್ರೈಸಸ್ ಹೇಳ್ತಾ ಇದ್ದೀವಿ.
Okay ಓಕೆ ಇದು ನಿಮ್ಮ ಹತ್ರ ಇರೋ ಸ್ಟಾರ್ಟಿಂಗ್ ರೇಂಜ್ ಸ್ಯಾರೀಸ್ ಅಲ್ವಾ?
ಸ್ಟಾರ್ಟಿಂಗ್ ರೇಂಜ್ ತ್ರೀ ಏಯ್ಟಿ ಬರುತ್ತೆ.
Three eighty.
ನೋಡಿ, ಇದರಲ್ಲಿ ಕಡಿಮೆ ಕಡಿಮೆ ಅಂದರೆ ಒಂದು ಹತ್ತರಿಂದ ಹದಿನೈದು ಡಿಸೈನ್ಸ್ಗಳು ಕೊಡ್ತೀವಿ.
ಓಕೆ
ನೋಡಿ, ಈಗ ಇದೊಂದು ಡಿಸೈನ್ ಇದೆ, ಇದೊಂದು ಡಿಸೈನ್ ಇದೆ, ಇದೊಂದು ಡಿಸೈನ್ಸ್ ಇದೆ. ಈ ಥರ ವೆರೈಟಿ ವೆರೈಟೀಸ್ ಆಫ್ ಡಿಸೈನ್ಸ್ಗಳು ಬರುತ್ತೆ ಇದರಲ್ಲಿ.
ಸರ್, ಈಗ ನಾನು ಸಿಂಗಲ್ ಸ್ಯಾರಿ ತೊಗೊಳ್ಬೇಕು ಅಂದರೆ ಸೇಮ್ ಪ್ರೈಸ್ ಇರುತ್ತಾ, ಏನಾದರೂ ಡಿಫ್ರೆನ್ಸ್ ಇರುತ್ತೆ?
ಒಂದು ten percent fifteen percent price variation ಬರುತ್ತೆ. ಯಾಕಂದರೆ ಈಗ ಹೋಲ್ಸೇಲರ್ಗೂ ರಿಟೇಲರ್ಗೂ ಸೇಮ್ ಪ್ರೈಸಸ್ ಕೊಟ್ಟರೆ ಕ್ಲಾಶ್ ಆಗುತ್ತಲ್ವಾ, ಅದಕ್ಕೆ
ಹೌದು ಹೌದೌದು, ಒಂದು ರೀಟೇಲ್ ಪ್ರೈಸ್ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಇರುತ್ತಲ್ವಾ?
ಒಂದು ಫೋರ್ ಫಿಫ್ಟಿ ರುಪೀಸ್ವರೆಗೂ ಬರುತ್ತೆ ಈ ಐಟಮ್ ಆದರೆ.
Okay sir.
ನೋಡಿ ಮೇಡಮ್, ಇವಾಗ ತೋರಿಸ್ತಾ ಇರೋದು ನಿಮಗೆ ಸೆಮಿ ಕಂಚಿ ಅಂತ ಹೇಳ್ತೀವಿ.
ಓಕೆ,
ಸೆಮಿ ಕಂಚಿ ಅಂದರೆ ಈಗ ಪ್ಯೂರ್ ರೇಷ್ಮೆ ಬರುತ್ತೆ ಗೊತ್ತಾ, ಅದ್ರದ್ದು ಫಸ್ಟ್ ಕಾಪಿ.
ಹಾಂ ಹಾಂ ಓಕೆ, ಹಾಫ್.
ಇದೆಲ್ಲ ಬಂದು ಮೇಡಮ್ ಮಾರ್ಕೆಟಲ್ಲಿ ನಿಮಗೆ six hundred seven hundred eight hundred sales ಮಾಡ್ತಾರೆ.
ಹ್ಞೂ, ಹೌದು.
ನಮ್ದು ಹೋಲ್ಸೇಲ್ ಪ್ರೈಸಸ್. ಬಾರ್ಡರ್ ನೋಡ್ಕೊಳ್ಳಿ ನೀವು, ಇದು ರಾಧಾಕೃಷ್ಣ ಬಾರ್ಡರ್ ಬರುತ್ತೆ, ಸಿಲ್ವರ್ ಜರಿ ಬರುತ್ತೆ, ಗೋಲ್ಡ್ ಜರಿ ಬರುತ್ತೆ.
ಓಕೆ, ಸಿಲ್ವರ್ ಜರಿ. ಓಕೆ, ಆಲ್ ಓವರ್. ಹ್ಞೂ ಹ್ಞೂ
ಇದು ಬಂದು ಮೇಡಮ್ ಹೋಲ್ಸೇಲ್ ಪ್ರೈಸಸ್ ಬಂದು ಫೋರ್ ಫಿಫ್ಟಿ ಆಗುತ್ತೆ. ಇನ್ ಕೇಸ್ ಶಾಪ್ಗೆ ಬಂದು ನಮಗೆ ನೋಡಿ ಸರ್ Quantity ತೊಗೊಂತೀವಿ ಅಂತಾರೆ, ನೂರು ಪೀಸು ಇನ್ನೂರು ಪೀಸು, ಅವ್ರಿಗೆಲ್ಲ ಬೇರೆ ಪ್ರೈಸಸ್ ಇರುತ್ತೆ.
four fifty. ಓಕೆ
ಈಗ ಒಂದು ಎರಡು ಸ್ಯಾರೀಸಸ್ ಬೇಕು ಅಂದರೆ ಈ ಪ್ರೈಸಸ್ ಇರಲ್ಲ, ಒಂದು ten percent twenty percent price variation, ಒಂದು ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಹಂಗೆ ಬರುತ್ತೆ.
okay
ಜಸ್ಟ್ ಡಿಸೈನ್ ಅಬ್ಸರ್ವ್ ಮಾಡ್ತಾ ಹೋಗಿ.
okay okay
every week madam ಇದು ಫೈವ್ ಹಂಡ್ರೆಡ್ ಇಂದ ತೌಸಂಡ್ ಪೀಸಸ್ ನಾವು ಸೋಲ್ಡ್ ಮಾಡ್ತೀವಿ. ಅಂದ್ರೆ ನಮ್ಮ ಹತ್ರ ಸೇಲ್ ಆಗುತ್ತೆ, ಅಷ್ಟು Quantity ಸೇಲ್ಸ್ ಆಗೋ ಐಟಮ್ ಇದು.
ಸೇಲ್ ಆಗುತ್ತೆ. ಓಕೆ, ಗಿಫ್ಟಿಂಗ್ಗೆ, ರೀಸೇಲಿಂಗ್ಗೆ ಎಲ್ಲದಕ್ಕೂ best sarees, below five hundred rupees ರೇಂಜಲ್ಲೇ ಬರುವಂಥ ಸ್ಯಾರೀಸ್ ಆಗಿರುತ್ತೆ.
ಬಾರ್ಡರ್ ನೋಡಿ ನಿಮಗೆ ಗಿಫ್ಟಿಂಗ್ಗೆ ಹೌದು ಎಲ್ಲದಕ್ಕೂ ತಗೊಂತಾರೆ.
ಸೊ ಒಂದು ಎಷ್ಟು ಡಿಸೈನ್ಸ್ ಇರ್ಬೋದು ಸರ್ ಇದರಲ್ಲೆಲ್ಲ?
ಒನ್ ಆರ್ ಟು ಪಿ ಇದರಲ್ಲಿ ಮೇಡಮ್ ನಿಮಗೆ ಕಡಿಮೆ ಕಡಿಮೆ ಅಂದ್ರೆ ಒಂದು ಐನೂರಿಂದ ಆರುನೂರು ಡಿಸೈನ್ಸ್ ಬರುತ್ತೆ.
ರೆಡಿ ರೆಡಿ ಸ್ಟಾಕ್ ಇರುತ್ತೆ.
ಹೌದು ಹೌದು, each and every designs ನೋಡಿ ನಿಮ್ಗೆ ಇಲ್ಲಿ ಕೊಟ್ಟಿರೋದು ಯಾವುದು ಕೂಡ ಸೇಮ್ ಇಲ್ಲ ಮೇಡಮ್, ಎಲ್ಲ ವೆರೈಟಿ variety ಆಗಿದೆ.
okay, ಸೇಮ್ ಇಲ್ಲ, ಎಲ್ಲ different colour combinations and different ಡಿಸೈನ್ಸಲ್ಲಿದೆ.
ಹೌದು, ಫೋರ್ ಫಿಫ್ಟಿ ಬರುತ್ತೆ ಇದು ರೀಸೆಲ್ಲರ್ಸ್ಗೆ. ಅಂದರೆ ಮಿನಿಮಮ್ ಈಗ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಿಲ್ ಮಾಡ್ತಾರಲ್ಲ, ಅವ್ರ ಪ್ರೈಸಸ್ ನಾನು ಹೇಳ್ತಾ ಇರೋದು.
ಹ್ಞೂ
ಒಂದು ಎರಡು ಅಂದರೆ ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿ ಆ ಥರ ಪ್ರೈಸಸ್ ಇರುತ್ತೆ. ರಿಟೇಲ್ ಪ್ರೈಸಸ್ ಬೇರೆ ಡಿಫ್ರೆಂಟ್ ಆಗಿರುತ್ತೆ.
ಓಕೆ ಸರ್.
ನಿಮ್ಗೆ ಇವಾಗ ತೋರಿಸ್ತಾ ಇರೋದು ಮೇಡಮ್ ಮಾರ್ಕೆಟಲ್ಲೇ ಸ್ವಲ್ಪ ರೇರ್ ಅನ್ನೋ ವೆರೈಟಿ, ಅಂದರೆ ಇದನ್ನ ಆ್ಯಂಟಿಕ್ ಜರಿ ಅಂತೀವಿ ಇದು.
Okay okay antique zari.
ಹೌದು, ಇದು ಕಾಪರ್ ಜರಿ ಅಲ್ಲ, ಸಿಲ್ವರ್ ಜರಿ ಅಲ್ಲ, ಗೋಲ್ಡ್ ಜರಿ ಅಲ್ಲ.
ಹ್ಞೂ ಹ್ಞೂ
ಪ್ರಾಪರ್ ಆಗಿ ನೀವು ಅಬ್ಸರ್ವ್ ಮಾಡ್ತಾ ಇದ್ರಲ್ವಾ, it's called antique zari.
ಹೌದು. Okay, all over sari ಕೂಡ ಬುಟ್ಟಾಸ್ ಇದೆ, ಮೋಟಿವ್ಸ್ ಬರುತ್ತೆ.
All over saree motifs ಬರುತ್ತೆ. ಇದೆಲ್ಲ ಬಂದು ಮೇಡಮ್ ಪ್ರೈಸಸ್ಸು ಸೆವೆನ್ ಫಿಫ್ಟಿ ಬರುತ್ತೆ.
ಓಕೆ, ಸೆವೆನ್ ಫಿಫ್ಟಿ ನೀವು ಹೇಳ್ತಿರೋದು ಹೋಲ್ಸೇಲ್ ಪ್ರೈಸಲ್ಲಿ.
ಹ್ಞೂ Wholesale prices.
Okay,
ಈಗ ತುಂಬ ಜನ ಬಂದು Quantity ಬೈ ಮಾಡ್ತಾರಲ್ಲ, ನೂರು ನೂರು ಪೀಸು.
ಇದು ಫ್ಯಾಬ್ರಿಕ್ ಏನಿದೆ ಸರ್ ಇದು?
ಇದು ಟಸರ್ ಸಿಲ್ಕ್ ಅಂತ ಹೇಳ್ತೀವಿ, ಅಂದರೆ ಪ್ಯೂರ್ ಸಿಲ್ಕ್ ಬರ್ತದಲ್ಲ ಅದರದ್ದು ಕಾಪಿ.
ಟಸರ್ ಸಿಲ್ಕ್.
Okay
ಇದೇನಾಗುತ್ತೆ ಅಂದ್ರೆ ನಿಮಗೆ ಪಲ್ಲು ಬಂದು ಸಿಂಪಲ್ ಪಲ್ಲು ಅಂತ ಹೇಳ್ತೀವಿ, ಚಿಟ್ ಪಲ್ಲು ಅಂತ ಹೇಳ್ತೀವಿ. ಪಲ್ಲು simple ಆಗಿರುತ್ತೆ, ಬ್ಲೌಸ್ ಬಂದು ನಿಮಗೆ ರನ್ನಿಂಗ್ ಅಲ್ಲಿ ಬರುತ್ತೆ.
okay
ಈಗ ತುಂಬಾ Official customers plus aged peoples ಎಲ್ಲರೂ ಈ ತರ ಸ್ಯಾರೀಸಸ್ ತುಂಬಾ ಇಷ್ಟಪಡ್ತಾರೆ.
ರನ್ನಿಂಗ್ same saree colour. ಹ್ಞೂ ಹ್ಞೂ
ಯಾಕಂದ್ರೆ ಬಾರ್ಡರ್ ಚಿಕ್ಕದಿರುತ್ತೆ, ಬಾಡಿ ಬಂದು ಡಿಫ್ರೆಂಟ್ ಆಗಿ ಬರುತ್ತೆ ಮೋಟಿವ್ಸ್.
ಹೌದು.
ಇದನ್ನ ಹೌದು, ಇದನ್ನ ಬಂದು K S I C border ಅಂತ ಹೇಳ್ತೀವಿ.
Okay, simple and elegant sarees ಇದೆಲ್ಲ.
K S I C border ಅಲ್ಲಿ ಇದು ಬ್ಯೂಟಿಫುಲ್ ಆಗಿ ಮಾಡಿದೀವಿ.
ಓಕೆ ಓಕೆ ಸರ್. ಸೊ ಇದು ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರೇಂಜ್ ಬರುತ್ತೆ ಹೋಲ್ಸೇಲ್ ಪ್ರೈಸಲ್ಲಿ, plus five percent G S T ಕೂಡ ಇರುತ್ತೆ.
ಹೌದು madam.
ಇದರಲ್ಲಿ ಎಷ್ಟು ಕಲರ್ಸ್ ಇರ್ಬೋದು ಸರ್?
ಇದರಲ್ಲಿ ಮೇಡಮ್ ಒಂದು ಹದಿನಾಲ್ಕು ಕಲರ್ಸ್ ಬರುತ್ತೆ. ಆಕ್ಚುಲಿ ಹ್ಮ್ ಆಕ್ಚುಲಿ ಏನಾಗುತ್ತೆ ಅಂದ್ರೆ ಈಗ ಸ್ಟಾಕ್ ಇದು ಡೈಯಿಂಗ್ ಮಾಡಿಸೋದು.
ಫೋರ್ಟೀನ್.
ನಾವು ಇದೆಲ್ಲ ನಾವು ಕೋರ ತರಿಸ್ತೀವಿ.
ಹಾಂ ಹಾಂ
ಕೋರ ಅಂದ್ರೆ ಆಕ್ಚುಲಿ ಈ ತರ ವೈಟ್ ಶೀಟ್ ತರಿಸ್ತೀವಿ.
ಓಕೆ, ಪ್ಯೂರ್ ವೈಟಲ್ಲಿ ಬರುತ್ತೆ.
ಇದೆ ಹ್ಮ್ ಇದೆಲ್ಲ ನಾವು ಬಂದು ಬಣ್ಣ ಮಾಡಿಸೋದು.
Okay
customers in case ಬಂದಾಗ ಈ ತರ ಕಲೆಕ್ಷನ್ಸ್ ಇಲ್ಲ ಅಂದ್ರೆ ಡೈ ಮಾಡ್ಸಕ್ ಕೊಟ್ಟಿರ್ತೀವಲ್ವಾ, advance pre book ಮಾಡ್ಬೋದು, ಇಲ್ಲಾಂದ್ರೆ one one or two days ಬಿಟ್ಕೊಂಡು ಬಂದು ಕೊರಿಯರಲ್ಲೂ ಬಲ್ಕ್ ಆಗಬೇಕು ಅಂದ್ರೆ ಬಲ್ಕ್ ಆಗು ಬೈ ಮಾಡ್ಬೋದು.
okay okay if in case ಯೂನಿಫಾರ್ಮ್ಗೂ ಸಿಗ್ಬೋದಾ ಸರ್ ಈ ಥರ ಸ್ಯಾರೀಸ್?
ಯೂನಿಫಾರ್ಮ್ಗೂ ಸಿಗುತ್ತೆ.
ಹಾಂ
ಟೈಮ್ ಬಂದು ಒಂದು seven to ten days time ಕೊಡ್ಬೇಕು. ಯಾಕಂದ್ರೆ ಇದು ಈಗ ನೋಡಿ ನೀವೇ ಅಬ್ಸರ್ವ್ ಮಾಡ್ತಾ ಇದ್ರೆ ಬೆಂಗಳೂರು ವೆದರ್ ತುಂಬಾ ಮಳೆ ಬರ್ತಾ ಇದೆ.
ಹೌದು.
ಮಳೆ ಬರೋ ಟೈಮಲ್ಲಿ ನಾವು ಇದೆಲ್ಲ ಡೈ ಮಾಡ್ಸೋಕ್ಕಾಗಲ್ಲ. Dye ಮಾಡಿಸ್ಬೇಕು ಅಂದ್ರೆ ಏನು ಮಾಡಬೇಕು, ಟೈಮ್ ಕೊಡಬೇಕು.
okay, ಅದು ಡ್ರೈ ಬೇರೆ ಆಗುತ್ತೆ, ಸೊ ಹಾಗಾಗಿ ಎಸ್.
ಹೌದು, ಇದೆಲ್ಲ ನಾವು ಡೈ ಮಾಡಿಸಿರೋ ಕಲರ್ಸ್
ಬಟ್ ಆ ಥರನೂ ಸಿಗ್ಬೋದಲ್ವಾ ಅಂತ ಈ ಸೀಸನಲ್ಲ ಅಂದರೂ ಇನ್ನೊಂದು ಎಲ್ಲ ಯಾವಾಗಾದ್ರೂ ಪರ್ಟಿಕ್ಯುಲರ್ ಸ್ಯಾರೀಸ್ ಒಂದು twenty.
ಸಿಗುತ್ತೆ ಮೇಡಮ್. ಇಲ್ಲ, ಇದು ಎನಿ ಟೈಮ್ ಸಿಗುತ್ತೆ. ಇದು ನಮ್ಮದೇ ಓನ್ Production, ನಾವೇ ಡೈ ಮಾಡಿಸೋದು, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸೋದು.
Okay,
ಹಾಗಾಗಿ ನಿಮಗೆ ಪ್ರೈಸು ಕೊಡ್ತೀವಿ, ಕ್ವಾಂಟಿಟಿನೂ ಕೊಡ್ತೀವಿ, ಚಾಯ್ಸು ಕೊಡ್ತೀವಿ.
very nice.
Okay ನೋಡಿ ಮೇಡಮ್, ಇವಾಗ ತೋರಿಸ್ತಾರೋ ವೆರೈಟಿ ಬಂದು ಬನಾರಸಿ ಸ್ಯಾರಿ ಅಂತ.
Okay sir. ಓಕೆ
ಬನಾರಸಿ ಸ್ಯಾರಿ ಅಂದ್ರೆ ಈಗ ಸೇಲ್ಸ್ಗೆ ನಂಬರ್ ಒನ್ ಐಟಮ್ ಇದು.
ಓಕೆ, ನೋಡೋಕ್ಕೆ ಪ್ಯೂರ್ ಕಾಂಚೀಪುರಂ ಥರ ಕಾಣುತ್ತೆ.
ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ನೋಡಿ. ನೀವು ಇಲ್ಲಿ ನೋಡ್ತಾ ಇರೋದು ಪಲ್ಲು, blouse ಬಂದು ರನ್ನಿಂಗ್ ಅಲ್ಲಿ ಇದೆ.
Okay okay okay
ಇಲ್ಲಿ ಬ್ಲೌಸ್ ಬಂದು cut ಮಾಡ್ಕೊಬೇಕು. ಓವರ್ ಆಲ್ ಬಾಡಿ ಬಂದು ನಿಮ್ಗೆ ಈಗ ಬರುತ್ತೆ. ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ ಇದು.
light pink shade.
ಪ್ರೈಸ್ ನೀವು ಎಕ್ಸ್ಪೆಕ್ಟೇಷನ್ ನಾನು ಹೇಳೋ ಪ್ರೈಸ್ನಾಗ ನೋಡ್ರೆ ನೀವು ಶಾಕ್ ಆಗ್ತೀರಾ. Just six fifty rupees ಬರುತ್ತೆ, ಆರ್ನೂರ ಐವತ್ತು ರೂಪಾಯಿ.
Okay, ಸಿಕ್ಸ್ ಫಿಫ್ಟಿ ಹೋಲ್ಸೇಲಲ್ಲಿ.
ಎಸ್ ಹ್ಮ್ ಇದೆಲ್ಲ ಮೇಡಮ್ ರೀಸೆಲ್ಲರ್ಸ್ ನಮ್ಮ ಹತ್ರ ಬೈ ಮಾಡ್ಕೊಂಡು ಹೋದ್ರೆ ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ ವರ್ಗೂ ಮಾರ್ಬೋದು.
ಓಕೆ, ಹ್ಞೂ ಹ್ಞೂ ತೌಸಂಡ್ವರೆಗೂ, ತೌಸಂಡ್ ಪ್ಲಸ್ ಕೂಡ ಸೇಲ್ ಮಾಡ್ಬೋದು ಆರಾಮಾಗಿ.
ಹೌದು,
ಓಕೆ, ಸೊ ಸಿಂಗಲ್ ಸ್ಯಾರಿ ಆದರೂ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ.
ಒಂದು ten percent twenty percent price variations ಬರುತ್ತೆ ನೋಡಿ.
ಓಕೆ, ಹಾಂ, ಓಕೆ,
ಇದರಲ್ಲಿ ಮೇಡಮ್ ಒಂದು ಎಂಟರಿಂದ ಹತ್ತು ಕಲರ್ಸ್ ಬರುತ್ತೆ. ನಾವು ವಿಡಿಯೋ ಶೂಟ್ ಮಾಡೋದ್ರಿಂದ ಏನು ಮಾಡ್ತೀವಿ, ಒಂದು ನೂರು ಡಿಸೈನ್ಸ್ ಬರುತ್ತೆ ಇದರಲ್ಲಿ. ಜಸ್ಟ್ ಒನ್ ಡಿಸೈನ್ ಶಾಂಪಲ್ ತೋರಿಸ್ತೀವಿ.
ಸ್ಯಾಂಪಲ್ಗೆ.
ಹೌದು,
ಎಸ್, ಇವಾಗ ನಾವು ನೋಡ್ತಿರೋದು ಬರೀ ಸ್ಯಾಂಪಲ್ಗೋಸ್ಕರ.
ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಬ್ಲೌಸ್ ಎಲ್ಲ ನೋಡ್ಕೊಳ್ಳಿ, ತುಂಬಾನೇ ಗ್ರ್ಯಾಂಡ್ ಆಗಿರುತ್ತೆ ಇದು.
ಓಕೆ, ರಿಚ್ ಆಗಿ ಬರುತ್ತೆ.
ಹೌದು ನೋಡಿ, ನೀವು ಈ ಕಡೆ ನೋಡ್ತಾ ಇರೋದು ಲೆಫ್ಟ್ ಸೈಡ್ ಅಲ್ಲಿ ಇರೋದು ಬ್ಲೌಸ್, ಇದು ಪಲ್ಲು.
ಓಕೆ ಓಕೆ, ಆಲ್ ಓವರ್ ಝರಿ ಬಂದಿದೆ.
ಪಲ್ಲುನೂ ರಿಚ್ ಇದೆ ನಿಮಗೆ, ಬ್ಲೌಸು ರಿಚ್ ಬರುತ್ತೆ, ಓವರ್ ಆಲ್ ಬಾಡಿನೂ ಅಷ್ಟೇ ಗ್ರ್ಯಾಂಡ್ ಆಗಿರುತ್ತೆ.
ಹ್ಞೂ, ವೆರಿ ನೈಸ್. ಸಿಕ್ಸ್ ಫಿಫ್ಟಿಗೆ ಡೆಫಿನೆಟ್ಲಿ ವರ್ತ್ ಇದೆ ಇದು.
ವರ್ತ್ ಇದೆ, ಕ್ವಾಲಿಟಿ ಚೆನ್ನಾಗಿರುತ್ತೆ ಮೇಡಮ್. ಪ್ರೈಸ್ ಕಡಿಮೆ ಅಂದ್ಬಿಟ್ಟು ನಾವು ಕ್ವಾಲಿಟಿನಲ್ಲಿ ಯಾವುದೇ ವೆರೈಟಿನಲ್ಲೂ ಕಾಂಪ್ರಮೈಸ್ ಆಗಲ್ಲ.
ಹಾಂ, ಹೌದು ಹೌದು, ಕ್ವಾಲಿಟಿ ವೈಸು ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ. ಎಕ್ಸಾಕ್ಟ್ ನಿಮಗೆ six point two six point three ಬರುತ್ತೆ ಮೀಟರ್ಸ್.
ಮೀಟರ್ಸ್.
ಐದೂವರೆ ಮೀಟರ್ ಸ್ಯಾರಿ, ಎಪ್ಪತ್ತರಿಂದ ಎಂಬತ್ತು ಬ್ಲೌಸು. ಉದ್ದ ಬಂದು ನಮ್ದು ಫಾರ್ಟಿ ಸಿಕ್ಸ್ ಫಾರ್ಟಿ ಏಯ್ಟ್ ಬರುತ್ತಲ್ವ ಲೆಂತು, ಒನ್ ಮೀಟರ್ಗೆ ಈಕ್ವಾಲಿಟಿ ಆಗುತ್ತೆ.
ಓಕೆ, ಹಾಂ,
ಎಪ್ಪತ್ತು ಸೆಂಟಿಮೀಟರ್ ಎಂಬತ್ತು ಸೆಂಟಿಮೀಟರ್ ಅಂದರೆ ಒನ್ ಮೀಟರ್ಗೆ ಈಕ್ವಾಲಿಟಿ ಇರುತ್ತೆ ಬ್ಲೌಸ್,
ಓಕೆ, ಎಲ್ಲೂ ಕಾಂಪ್ರಮೈಸ್ ಏನೂ ಇರಲ್ಲ ಕ್ವಾಲಿಟಿಯಲ್ಲಿ.
ಏನೂ ಇರಲ್ಲ.
ಎಸ್.
ಇವಾಗ ನೀವು ನೋಡ್ತಾ ಇರೋದು ಹಾಟ್ ಕೇಕ್ ಸ್ಯಾರೀಸಸ್ ಅಂತ ಹೇಳ್ತೀವಿ, ಅಂದ್ರೆ ಕೋರಾ ಮಸ್ಲಿನ್ ಅಂತ.
ಓಕೆ, ಅಂದರೆ ಜಾಸ್ತಿ ಜನ ಇಷ್ಟಪಡುವಂಥ sarees and fast moving.
ಈ ಸ್ಯಾರೀಸಸ್ ಹೌದು
Okay,
ಇದೇನಂದ್ರೆ ಮೇಡಮ್, ಬಜಾರಲ್ಲಿ ಸೆವೆನ್ ಹಂಡ್ರೆಡ್, ಸೆವೆನ್ ಫಿಫ್ಟಿ ಆ ಥರ ಇದೆ ರೀಸೆಲ್ಲರ್ ಪ್ರೈಸಸ್ಸು.
ಹಾಂ ಹೌದು.
ನಮ್ದು ಬಂದು ಹೋಲ್ಸೇಲ್ ಪ್ರೈಸ್ ಬಂದು ಜಸ್ಟ್ ಸಿಕ್ಸ್ ಫಿಫ್ಟಿ ಇರುತ್ತೆ.
ಓಕೆ, ಸಿಕ್ಸ್ ಫಿಫ್ಟಿ ಸಿಕ್ಸ್ ಫಿಫ್ಟಿಯಲ್ಲೇ ಅವೈಲೇಬಲ್ ಇದೆ ನಿಮ್ಮ ಹತ್ರ.
ಹೌದು, ಇದೆಲ್ಲ ಹೋಲ್ಸೇಲರ್. ಅಂದ್ರೆ ನಮ್ಮ ಹತ್ರ ಬಂದ್ರೆ ರೀಸೆಲ್ಲರ್ ಮಿನಿಮಮ್ ಇಪ್ಪತ್ತು ಸಾವಿರ, ಒಂದು ಹತ್ತರಿಂದ ಹದಿನೈದು ಸಾವಿರನಾದ್ರೂ ಬಿಲ್ ಮಾಡಿದ್ರೆ ಈ ಪ್ರೈಸಸ್ ಕೊಡ್ತೀವಿ. ಈಗ ರೀಸೆಲ್ಲರ್ ಅಂತಾರೆ, ಮೇಡಮ್ ಒಂದ್ ಪೀಸ್ ಕೊಡಿ, ಎರಡು ಪೀಸ್ ಕೊಡಿ ಅಂತಾರೆ.
ಓಕೆ ಓಕೆ
ಈ ಪ್ರೈಸಸ್ಗೆಲ್ಲ ಕೊಡಲ್ಲ ಅವಾಗ.
ಆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕಾಗುತ್ತೆ ಸರ್? ಒಂದು ಟೆನ್.
ಮಿನಿಮಮ್ ಒಂದು ಹತ್ತು ಸಾವಿರ, ಹದಿನೈದು ಸಾವಿರನಾದ್ರೂ ಮಾಡಿದ್ರೆ ಮಿನಿಮಮ್ ಬಿಲ್ಲು, ಅವಾಗ ಈ ಪ್ರೈಸಸ್ ಅಲ್ಲಿ ಕೊಡ್ತೀವಿ.
ಓಕೆ ಓಕೆ ಓಕೆ
ನಿಮ್ಗೆ ಗೊತ್ತಲ್ವ ಮೇಡಮ್, ತುಂಬಾ ಜನ ರೀಸೆಲ್ಲರ್ ಅಂತಾರೆ, ಒಂದು ಎರಡು ಕೊಡಿ ಅಂತಾರೆ. ಈ ಪ್ರೈಸ್ಗೆನೆ ಒಂದು ಎರಡು ಎಲ್ಲ ಕೊಡಲ್ಲ.
ಹೌದು.
One R two pieces ಅಂದ್ರೆ ಇದೆಲ್ಲ ಏಯ್ಟ್ ಹಂಡ್ರೆಡ್, ನೈನ್ ಹಂಡ್ರೆಡ್ ಹಂಗೆ ಕೊಡ್ತೀವಿ.
okay
ಯಾಕಂದ್ರೆ ಮೇಡಮ್, ಈಗ ಈ ಸಾರಿ ತೊಗೊಂಡೋಗಿ ಯಾರೇ ಮಾರಿದ್ರು ಅವ್ರಿಗೂ ಪ್ರೈಸ್ ಕ್ಲಾಶ್ ಆಗಬಾರ್ದು.
ಓಕೆ ಹ್ಞೂ
ಅಟ್ಲೀಸ್ಟ್ ಅವ್ರಿಗೊಂದು ಹಂಡ್ರೆಡ್ ಟೂ ಹಂಡ್ರೆಡ್ ಆದ್ರೂ ಸಿಗ್ಬೇಕಲ್ವಾ? ನಾವು retail price eight hundred, nine ಹಂಡ್ರೆಡ್ಗೆ sales ಮಾಡ್ತೀವಿ ಇಲ್ಲಿ.
yes yes okay sir, but wholesale price ಬಂದು ಸಿಕ್ಸ್ ಫಿಫ್ಟಿ ರುಪೀಸಲ್ಲಿ ಅವೈಲೇಬಲ್ ಇರುತ್ತೆ.
ಹ್ಮ್ ಇನ್ ಕೇಸ್ ಇನ್ ಕೇಸ್ ಮದ್ವೆ ಕಸ್ಟಮರ್ ಏನಾದ್ರು ಬಂದು ಒಂದು ಇಪ್ಪತ್ತು ಪೀಸ್, ಮೂವತ್ತು ಪೀಸ್ ಇದರಲ್ಲೇ ತೊಗೊಂತೀವಿ ಅಂದಾಗ ಏನು ಮಾಡ್ತೀವಿ?
ಹಾಂ
Six six fifty plus G S T as usual.
Okay,
Wholesale price ಏನಿದೆ ಅದೇ ಪ್ರೈಸ್ ಕೊಡ್ತೀವಿ.
ಅದೇ ಪ್ರೈಸ್ಗೆ ಕೊಟ್ಬಿಡ್ತೀರಿ.
ಬಟ್ Quantity ತೊಗೊಬೇಕು. ಒಂದು ಹತ್ತು ಪೀಸ್, ಇಪ್ಪತ್ತು ಪೀಸ್ ತೊಗೊಂಡಾಗ ಅದೇ ಪ್ರೈಸಸ್ಗೆ ಕೊಡ್ತೀವಿ.
ಓ, ಈ ಸೇಮ್ ವೆರೈಟಿನ ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ವೆ
ಹ್ಮ್ ಈ ವೆರೈಟಿನಲ್ಲಿ ಒಂದು ಹತ್ತು ಪೀಸ್ ತೊಗೊಂಡ್ರೆ ಅದೇ ಪ್ರೈಸ್, ಸೇಮ್ ಪ್ರೈಸ್ ಕೊಡ್ತೀವಿ. Six fifty plus G S T ಇರುತ್ತೆ.
Okay sir, yes sir.
ನೋಡಿ ಮೇಡಮ್, ಇವಾಗ ತೋರಿಸ್ತಾ ಇರೋದು Aarni ಅಂತ.
ಓಕೆ
Aarni ಅಂದ್ರೆ ಕಂಚಿಗಿಂತ ಸ್ವಲ್ಪ ಅಕ್ಕಪಕ್ಕ ಇರೋ ಊರು.
ಓಕೆ, ಅದು ಒಂದು ಪ್ಲೇಸ್ ನೇಮಾ?
ಆರ್ಣಿನಲ್ಲಿ ಬಂದು, ಹೌದು, Aarni ಅನ್ನೋದು ಒಂದು ಪ್ಲೇಸ್ ನೇಮು.
Okay sir,
ಇದೆಲ್ಲ ಬಂದು ಹೋಲ್ಸೇಲ್ ಪ್ರೈಸಸ್ ಮೇಡಮ್ ನಿಮಗೆ ಫೈವ್ ಹಂಡ್ರೆಡ್ ಆಗುತ್ತೆ.
five hundred rupees.
One or two pieces ಅಂದಾಗ ಸಿಕ್ಸ್ ಫಿಫ್ಟಿ, ಸೆವೆನ್ ಫಿಫ್ಟಿ ಆ ಥರ ಸೆಲ್ಲಿಂಗ್ ಪ್ರೈಸಸ್ ಇದೆ.
ಇದು ಹ್ಯಾಂಡ್ಲೂಮ್ ಸ್ಯಾರೀಸಾ ಸರ್ ಇದೆಲ್ಲ?
ಹ್ಯಾಂಡ್ಲೂಮ್ ಇದೆಲ್ಲ.
ಓಕೆ
ನೋಡಿ ಮೇಡಮ್, ಇದರಲ್ಲಿ ಒಂದು ನೂರೈವತ್ತು ಕಲರ್ಸ್ಗಳಿದೆ ಮೇಡಮ್.
ಓಕೆ,
ಜಸ್ಟ್ ವಿಡಿಯೋದಲ್ಲಿ ನಾವು ಫಾಸ್ಟಾಗಿ ತೋರಿಸ್ಬೇಕಲ್ಲ ವೆರೈಟೀಸು. ನಿಮ್ಗೇನು ಮಾಡ್ತೀವಿ ಅಂದ್ರೆ ಒಂದು ಟೆನ್ ಟು ಟ್ವೆಲ್ ಕಲರ್ಸ್ಗಳು ತೋರಿಸ್ತಾ ಇದೀವಿ.
ಸೊ ಒಂದು ನಾವು ಒಂದು ಟೆನ್ ಕಲರ್ಸ್ ನೋಡ್ತಾ ಇದ್ದೀವಿ, ಟೆನ್ ಟು ಟ್ವೆಲ್ ಕಲರ್ಸ್ ನೋಡ್ತಾ ಇದ್ದೀವಿ. ಸೊ ಇದರಲ್ಲಿ ಜಾಸ್ತಿ ಕಲರ್ಸ್ ಅವೈಲೇಬಲ್ ಇರುತ್ತೆ usually.
ಹೌದು,
Yes, five hundred rupees ಇದು ಹೋಲ್ಸೇಲ್ ಪ್ರೈಸ್.
ಹೋಲ್ಸೇಲ್ ಪ್ರೈಸ್. ನೋಡಿ, ಇಷ್ಟು ಕಲರ್ಸ್ಗಳಿದೆ.
ಓಕೆ, ಸ್ಮಾಲ್ ಬಾರ್ಡರಲ್ಲಿ ಆ್ಯಂಡ್ ಸ್ಮಾಲ್ ಜರಿ ಬಾರ್ಡರ್ ಕೂಡ ಬರುತ್ತೆ.
ಹ್ಞೂ
ಎಸ್, ಇದು ಸರ್ ಇದು ಥ್ರೆಡ್ ವೀವಿಂಗ್ ಅಲ್ವಾ, ಜರಿ ಅಲ್ಲ ಇದು thread.
ಹೌದು, hand made weaving, thread weaving.
Yes, okay, simple. ಇದು ಕೂಡ ಅಷ್ಟೇ ಗಿಫ್ಟಿಂಗ್ ಪರ್ಪಸ್ಗೆ ಇಲ್ಲ ದೊಡ್ಡವರಿಗೆ ತುಂಬ ಚೆನ್ನಾಗಿರುತ್ತೆ.
Blouse ಬಂದು ಮೇಡಮ್ ಕಾಂಟ್ರಾಸ್ಟ್ ಚೆನ್ನಾಗಿರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ ಬ್ಲೌಸ್.
ಹಾಂ, ಕಾಂಟ್ರಾಸ್ಟ್ ಬರುತ್ತೆ. ಓಕೆ
ಮೇಡಮ್, ಇವಾಗ ತೋರಿಸ್ತಾ ಇರೋದು ಬಂದು ಸಾಫ್ಟ್ ಸಿಲ್ಕ್ ಅಂತ. ಸಾಫ್ಟ್ ಸಿಲ್ಕ್ ಅಂದ್ರೆ ನಿಮ್ಮ ಮೈಂಡಲ್ಲಿ ಏನ್ ಬಂದ್ಬಿಡುತ್ತೆ?
ಓಕೆ,
ಫೋರ್ ತೌಸಂಡ್, ಫೈವ್ ತೌಸಂಡ್ ಆ ತರ ಬಂದ್ಬಿಡುತ್ತೆ.
ಹೌದು ಹೌದು,
ಇದೆಲ್ಲ ಹೋಲ್ಸೇಲ್ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ ಬರುತ್ತೆ.
ಏಯ್ಟ್ ಹಂಡ್ರೆಡ್ ಅಂದರೆ ಇದು ಪ್ಯೂರ್ ಬರಲ್ಲ ಅಲ್ಲ ಸರ್?
ಪ್ಯೂರ್ ಬರಲ್ಲ, semi silk Banaras, semi silk, soft silk.
Pure. Okay, ಸೆಮಿಯಲ್ಲಿ soft silk.
ಹೌದು, ಪ್ಯೂರ್ ಬಂದ್ರೆ ಏನ್ ಬ್ಯೂಟಿ ಬರುತ್ತೋ ಅದೇ ಬ್ಯೂಟಿನ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ.
Okay okay
Quantity ಅಂದಾಗ ಇದು Quantity ಪ್ರೈಸಸ್ ಬೇರೆ ಇರುತ್ತೆ.
ಓಕೆ,
ನೋಡಿ, ಬ್ಲೌಸ್ ಎಲ್ಲ ಬಂದು ಕಾಂಟ್ರಾಸ್ಟ್ ಇರುತ್ತೆ. ಸೆರಗು ನೀವೇ ನೋಡ್ತಾ ಇದ್ದೀರಾ, ಸೆರಗು ರಿಚ್ ಆಗಿರುತ್ತೆ. ಕಲರ್ಸ್ ಬಂದು ಆಕ್ಚುಲಿ ಇದ್ರಲ್ಲಿ ನೋಡಿ ಒಂದು, ಹೌದು,
all over sari motifs ಕೂಡ ಇದೆ ಝರಿಯಲ್ಲಿ. ಓಕೆ, ಇದಕ್ಕೂ ಕಾಂಟ್ರಾಸ್ಟ್ ಇದೆಯಾ ಸರ್? ಇಲ್ಲಿ ಇಲ್ಲೇನು ಪೈಪಿಂಗ್ ಇದೆ ಅದೇ ಥರನೇ.
ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬರುತ್ತೆ, ಅದೇ ಸೇಮ್ ಕಾಂಟ್ರಾಸ್ಟ್ ಬರುತ್ತೆ.
ಎಸ್, ಇದಕ್ಕೆ ಪಿಂಕ್ ಕಲರ್ ಇರುತ್ತೆ.
ನೋಡಿ, ತುಂಬಾ ಜನ ಬ್ಲ್ಯಾಕ್ ಬೇಕು ಅಂತಾರಲ್ಲ, ಬ್ಲ್ಯಾಕ್ ಇದ್ರಲ್ಲಿ ಬರುತ್ತೆ.
ಹೌದು ಹೌದು, black and pink colour combination, beautiful combination.
ತುಂಬಾ ಯೂನಿಕ್ ಆಗಿರುತ್ತೆ.
And price ಕೂಡ ತುಂಬಾ ಅಫೋರ್ಡಬಲ್, ಬಿಲೋ ತೌಸಂಡ್ ರುಪೀಸಲ್ಲೇ ಸಿಕ್ಕತ್ತೆ.
ಹೌದು, ಏಯ್ಟ್ ಹಂಡ್ರೆಡ್ ಬರುತ್ತೆ ಅಷ್ಟೇ. One R two piece ಅಂದಾಗ ಮೇಡಮ್, ವ್ಯೂವರ್ಸ್ಗಳಿಗೆ ನಾವು ಸಜೆಸ್ಟ್ ಮಾಡೋದು ten to fifty percent variations ಬರುತ್ತೆ.
okay, ಹೌದು,
ಯಾಕೆಂದ್ರೆ ನಾವು ಬಲ್ಕ್ ಬೈಯರ್ಸ್ಗೆ ಮಾತ್ರ ಪ್ರಿಫರಬಲ್ ಮಾಡೋದು, ರಿಟೇಲ್ಗಿಂತ ನಮ್ದು ಹೋಲ್ಸೇಲ್ ಜಾಸ್ತಿ.
ಹಾಂ, ಓಕೆ, ಹೋಲ್ಸೇಲ್ ಶಾಪ್ ಆ್ಯಕ್ಚುಲಿ ಇದು.
ಹೌದು
ಬಟ್ ಏನಂದರೆ ಕೆಲವರು ಒನ್ ಆರ್ ಟೂ ಸ್ಯಾರೀಸ್ ಕೇಳ್ತಾರೆ, ಸೊ ಹಾಗಾಗಿ ಅದನ್ನು ಕೂಡ ಎಂಕರೇಜ್ ಮಾಡ್ತಾರೆ.
ನೋಡಿ ಮೇಡಮ್, ಈಗ ನೀವು ನೋಡ್ತಾ ಇರೋದು ಸಾಫ್ಟ್ ಸಿಲ್ಕಲ್ಲೇ ಬಂದು ಎಕ್ಸ್ಕ್ಲೂಸಿವ್ ವೆರೈಟಿ, ಅಂದ್ರೆ ಕಾಪರ್ ಜರಿ ಅಂತ ಹೇಳ್ತೀವಿ.
ಓಕೆ, copper zari, copper and silver zari.
ಹ್ಮ್ ನಿಮಗೆ ಗೊತ್ತಿರ್ಬೋದು ಈಗ full copper zari all over India trending ಅಲ್ಲಿ ಇದೆ.
ಕರೆಕ್ಟ್ ಕರೆಕ್ಟ್ ಹೌದು, ಪ್ಯೂರಲ್ಲಿ ತುಂಬ ಟ್ರೆಂಡಿಂಗಲ್ಲಿದೆ. ಆ್ಯಂಡ್ ಈ ಥರ ಸೆಮಿಯಲ್ಲಿ ಕೂಡ ಬಂದಿದೆ ಇವಾಗ.
ಹೌದು, ಇದೆಲ್ಲ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ಅಲ್ಲಿ ಬರೋ ವೆರೈಟಿ, ಯೂನಿಕ್ ಆಗಿದೆ.
ಇದು ತುಂಬ ಡಿಫ್ರೆಂಟ್ ಇದೆ ನೋಡಿ. ಪಲ್ಲು ಎಲ್ಲ ಕೂಡ ಬಂದ್ಬಿಟ್ಟು ಸಿಲ್ವರ್.
ಬ್ಲೌಸು ಅಷ್ಟೇ, ಕಲರ್ ಕಾಂಬಿನೇಷನ್ಸು ಅಷ್ಟೇ, ತುಂಬಾನೇ ಬ್ಲೆಂಡೆಡ್ ಆಗಿದೆ, ಕ್ಲಾಸ್ ಆಗಿದೆ.
ನಾವು ಪ್ರೀವಿಯಸ್ಲಿ ನೋಡಿದ್ವಿ ಕಂಪ್ಲೀಟ್ಲಿ ಗೋಲ್ಡಲ್ಲಿ. ಇದು ಬಂದ್ಬಿಟ್ಟು ನಮಗೆ copper and silver colour ಕಾಂಬಿನೇಷನಲ್ಲಿ. ಇದು ಕೂಡ semi soft silk sarees.
ಇದು ಬಂದು ತೌಸಂಡ್ ರುಪೀಸ್ ಬರುತ್ತೆ. ಆಕ್ಚುಲಿ ಇದ್ರಲ್ಲಿ ಕಲರ್ಸ್ಗಳು ಸೋಲ್ಡ್ ಆಗಿದೆ, ಅದಕ್ಕೆ ಎಲ್ಲೋ ಈ ತರ ಕಲರ್ಸ್ಗಳು ತೋರಿಸ್ತಾ ಇದ್ವಿ.
Okay okay
ಕಲರ್ಸ್ ಬಂದು ಹ್ಯೂಜ್ collections ಇರುತ್ತೆ, ಸಿಗುತ್ತೆ, ರೆಗ್ಯುಲರ್ ಆಗಿ ಸಿಗುತ್ತೆ, ಬರುತ್ತೆ.
but ಸಿಗುತ್ತಲ್ಲ, ರೆಗ್ಯುಲರಾಗಿ ಸಿಕ್ಕತ್ತೆ. ಓಕೆ, ಇದು ತೌಸಂಡ್ ರುಪೀಸ್ ಬರುತ್ತೆ.
ಎಸ್, ನಿಮ್ಗೆ ಇವಾಗ ತೋರಿಸ್ತಾ ಇರೋದು ಬಂದು ಬನಾರಸ್ ಅಂತ.
ಓಕೆ,
ಬನಾರಸ್ ಅಲ್ಲಿ ಅಂದ್ರೆ ಒಂದೊಂದು ಲೇಡಿ ಒಂದೊಂದು ಸ್ಯಾರಿನೂ ಒಂದೊಂದು ತರ ಡಿಫ್ರೆಂಟ್ ಆಗಿ ಬರುತ್ತೆ.
ಬನಾರಸ್. ಓಕೆ
ತೌಸಂಡ್ ಒನ್ ಹಂಡ್ರೆಡ್ ಬರುತ್ತೆ ಇದೆಲ್ಲ.
ಓಕೆ, ಅಂದರೆ ಇದು ಸೇಮ್ ಡಿಸೈನ್ಸ್ ರಿಪೀಟ್ ಆಗಲ್ಲ, ಕಲರ್ಸು ಡಿಸೈನ್ಸು ಒಂದೊಂದಕ್ಕೆ ಒಂದೊಂದು ಥರ ಬರುತ್ತೆ.
ಹ್ಞೂ ಯೂನಿಕ್ ಬೋಟಿಕ್ ಡಿಸೈನ್ಸ್ ಅಂತೀವಲ್ಲ, ಇದೆಲ್ಲ ಬಂದು boutique designs, ತುಂಬಾನೇ ಯೂನಿಕ್ ಆಗಿರುತ್ತೆ, special ಆಗಿ ಬರುತ್ತೆ.
Okay, very nice. Okay, ಇದು ಸ್ವಲ್ಪ ನಾರ್ತ್ ಇಂಡಿಯನ್ ಸ್ಟೈಲ್ ಅಂತ ಹೇಳ್ಬೋದಲ್ಲ ಸರ್ ಇದು?
ಇಲ್ಲ, ಆಲ್ ಓವರ್ ಇಂಡಿಯಾ ಟ್ರೆಂಡಿಂಗ್ ಇದೆ. ಬಟ್ ಏನಂದ್ರೆ ಕೆಲವರು ಯೂನಿಕ್ ಆಗಿ ಕೇಳ್ತಾರೆ. ನೀವು ಅಬ್ಸರ್ವ್ ಮಾಡಿ, ಮೈಯಲ್ಲೆಲ್ಲೂ ಜರಿ ಬರೋದಿಲ್ಲ, ಫುಲ್ಲು ಕತಾನ್ ವೀವಿಂಗು ಸ್ಪೆಷಲ್ ಆಗಿರುತ್ತೆ ವೀವಿಂಗ್.
ಹಾಂ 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 ಜರಿ. ಓಕೆ ಓಕೆ
ನೋಡಿ, ಈಗ ತೋರಿಸ್ತಾ ಇರೋದು ಬಂದು ಅದರಲ್ಲೇ ಸ್ವಲ್ಪ ಎಕ್ಸ್ಕ್ಲೂಸಿವ್.
ಓಕೆ,
ಇದು ಬಂದು ಟೂ ತೌಸಂಡ್ ಆಗುತ್ತೆ. ಇದೆಲ್ಲ ನೀವು
ಇವಾಗ ನಾವು ಪ್ರೀವಿಯಸ್ಲಿ ನೋಡಿದ್ದೆಲ್ಲ?
ಅದು ಒನ್ ಒನ್ ಬರುತ್ತೆ.
ಓಕೆ,
ಇದು ಬಂದು ಮೇಡಮ್ ಸೆಲೆಬ್ರಿಟೀಸ್ ಎಲ್ಲ ಉಡ್ತಾರೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಈ ಪಿಕಾಕ್ ಇಲ್ಲದೆ, ಮ್ಯಾಂಗೋ ಇಲ್ಲದೆ, ಸಮಥಿಂಗ್ ಡಿಸೈನರ್ ವೇರ್, ಆ ಥರ ಕಲೆಕ್ಷನ್ಸ್ ಇದು.
ಹೌದು. ಹಾಂ ಹಾಂ, ವೆರಿ ಡಿಸೈನರ್.
ನೋಡಿ, ಓವರ್ ಆಲ್ ಬಾಡಿ ನಿಮಗೆ ಮೇಡಮ್.
ಓಕೆ, ಫ್ಯಾಬ್ರಿಕ್ ಏನಂದ್ರಿ?
ಇದು ಬಂದು madam unique fabric, different different ಆಗಿರುತ್ತೆ.
okay
ರಾ ಸಿಲ್ಕ್ ಬರುತ್ತೆ, ಟಸ ಸಿಲ್ಕ್ ಬರುತ್ತೆ. ನೋಡಿ, ಬಾಡಿ ಎಲ್ಲ ಡಿಫ್ರೆಂಟ್ ಆಗಿದೆ ನಿಮಗೆ.
ಓಕೆ ಓಕೆ, ಇದೊಂಥರ ಆರ್ಗೆನ್ಸಾ ಆ ಥರ ಒಂಥರ ಫಿನಿಶ್.
ಒಂಥರ ಸಿಲ್ಕಿ ಕಾಟನ್ ಸ್ಟೈಲೇ ಫ್ಯಾಬ್ರಿಕ್ ಇದೆ.
ಓಕೆ ಓಕೆ, ಸೊ ಈ ಥರ ಸ್ಯಾರೀಸ್ ಕೂಡ ಅವೈಲೇಬಲ್ ಇದೆ, ಸ್ವಲ್ಪ ಫ್ಯಾನ್ಸಿಯಲ್ಲಿ ಕೂಡ, silk touch with fancy.
ನೋಡಿ, ಇದರಲ್ಲೆಲ್ಲ ಈ ಥರ Exclusive ಬರುತ್ತೆ.
ಓಕೆ,
ನೋಡಿ, ಯಾವಾಗಲೇ ನೀವು ನೋಡಿದ್ರಲ್ಲ ಮೋಟಿವ್ಸು, ಆ ಥರನೂ ಬರುತ್ತೆ.
ಫಸ್ಟ್ ಫಸ್ಟ್ ಒನ್ ನೋಡಿದ್ವಲ್ಲ ಅದೇ ಡಿಸೈನ್ಸ್.
ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು ಬರುತ್ತೆ
ಸೊ ತೌಸಂಡಿಂದ ಟೂ ತೌಸಂಡ್ ರೇಂಜಲ್ಲಿ ಈ ಥರ ಸ್ಯಾರೀಸ್ ಕೂಡ ಅವೈಲೇಬಲ್ ಇದೆ.
ಎಕ್ಸ್ಕ್ಲೂಸಿವ್ ಆಗಿ.
ಎಸ್, ಓಕೆ, ಕಾಟನ್ ಸಿಲ್ಕ್ ಕುಪ್ಪಡಮ್ ಅಂತ ಕೂಡ ಹೇಳ್ತಾರಲ್ಲ ಸರ್ ಇದನ್ನು?
ವೆರೈಟಿ ಬಂದು ಕಾಟನ್ ಸಿಲ್ಕ್ ಅಂತ ತುಂಬಾನೇ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಕುಪ್ಪಡಮ್ ಅಂತಾನು ಹೇಳ್ತಾರೆ, ಕಾಟನ್ ಸಿಲ್ಕ್ ಅಂತಾನು ಹೇಳ್ತಾರೆ.
ಓಕೆ
ಇದ್ರ ಸ್ಪೆಷಾಲಿಟಿ ನಿಮ್ಗೆ ಗೊತ್ತಲ್ವಾ, ಬಾರ್ಡರ್ ಬಂದು ಅಟ್ಯಾಚ್ ಬರುತ್ತೆ.
ಓಕೆ, ಬಾರ್ಡರ್ ಅಟ್ಯಾಚ್ ಬರುತ್ತೆ.
ಈ ಬಾರ್ಡರ್ ಬಂದು ಅಟ್ಯಾಚ್ಡ್ ವೀವಿಂಗ್ ಆಗಿರುತ್ತೆ, ರಿಚ್ ಪಲ್ಲು ಬರುತ್ತೆ.
ಓಕೆ
ನೋಡಿ, ಬೋತ್ ಸೈಡು ನಿಮಗೆ ಕಾಂಟ್ರಾಸ್ಟ್ ಇದೆ. ಎರಡು ಸೈಡು ಕುಟ್ಟು ಅಂತ ಹೇಳ್ತೀವಿ, ಕುಟ್ಟು ಬಾರ್ಡರ್ ಬರುತ್ತೆ.
ಓಕೆ, ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ.
ಇದರಲ್ಲೆಲ್ಲ ವೆರಿ ತುಂಬಾನೇ ಬರುತ್ತೆ. ನೋಡಿ, ಇವಾಗ ನೀವು ನೋಡ್ತಾ ಇರೋದು ಕ್ರೀಮ್ಗೆ ಬ್ಲೂ.
ಹ್ಞೂ ಓಕೆ, ಇದು ಬಂದ್ಬಿಟ್ಟು ಇಕ್ಕತ್ ಬಾರ್ಡರ್ಸ್ ಅಲ್ವಾ ಸರ್?
ನೋಡಿ, ಇದೆಲ್ಲ ಬಂದು ಡಿಸೈನರ್ ವೇರ್ ಬರುತ್ತೆ.
Ikat Pochampally.
Pochampally ಬಾರ್ಡರ್ ಅಂತೀವಿ, ಇಕ್ಕತ್ ಬಾರ್ಡರ್ ಅಂತೀವಿ.
ಓಕೆ, ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ ಸ್ಟೈಲ್ಸಲ್ಲಿ ಕೂಡ ಅವೈಲೇಬಲ್ ಇರುತ್ತೆ.
ಇದರಲ್ಲಿ ಮೇಡಮ್ ಒಂದು
Bright colour combinations, light colour.
ಜರಿ ಚೆಕ್ಸ್ ಬೇಕಂದ್ರೆ ಜರಿ ಚೆಕ್ಸ್ ಸಿಗುತ್ತೆ, ಬುಟ್ಟ ಬೇಕಂದ್ರೆ ಬುಟ್ಟ ಸಿಗುತ್ತೆ.
Okay, ಓ ಸ್ಯಾರಿನಾ?
ಹೌದು, ವೆರೈಟೀಸ್ ಇದ್ರಲ್ಲಿ ಯೂಸ್ ಆಗಿದೆ.
ಓಕೆ, ಇದು ಬುಟ್ಟ, ಇದು ಬಂದ್ಬಿಟ್ಟು ಜರಿ ಚೆಕ್ಸು.
ಹೌದು,
ಓಕೆ, ಇದರಲ್ಲಿ ಎಷ್ಟು ವೆರೈಟೀಸ್ ಇರುತ್ತೆ ಸರ್ ನಿಮ್ಮ ಹತ್ರ?
ಇದರಲ್ಲಿ ಮೇಡಮ್ ಒಂದು ಐವತ್ತರಿಂದ ಅರವತ್ತು ವೆರೈಟೀಸ್ ಬರುತ್ತೆ.
ಕಲರ್ ಕಾಂಬಿನೇಷನ್ಸ್
ಇದರಲ್ಲಿ ಪ್ರೈಸ್ ಬಂದು ನಿಮಗೆ ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆದರೆ ಏಯ್ಟ್ ಫಿಫ್ಟಿ ಇದೆ, ನೈನ್ ಫಿಫ್ಟಿ ಇದೆ, ಮೂರು ಪ್ರೈಸಸ್ ಬರುತ್ತೆ.
ಸೆವೆನ್ ಫಿಫ್ಟಿಯಿಂದಲೇ ಸಿಗುತ್ತಾ ನಿಮ್ಮ ಹತ್ರ?
ಹೌದು, ಇದು ನಿಮಗೆ ಈಗ ತೋರಿಸ್ತಾ ಇರೋದು ಸೆವೆನ್ ಫಿಫ್ಟಿ ಈ ವೆರೈಟಿ.
ಹೋಲ್ಸೇಲ್ ಪ್ರೈಸು. ಓಕೆ,
ಇದೆಲ್ಲ ನೋಡಿ ನೈನ್ ಫಿಫ್ಟಿ ಬರುತ್ತೆ. ಇದರಲ್ಲೇ ಇನ್ನೊಂದು ವೆರೈಟಿ ಇದೆ. ಇದರಲ್ಲೇ ನಾವೇನಂತೀವಿ, ಕ್ವಾಲಿಟಿ ಇನ್ನೊಂಚೂರು ಹೈ ಮಾಡಿದ್ದೀವಿ, ಅದು ಏಯ್ಟ್ ಫಿಫ್ಟಿ ಬರುತ್ತೆ.
ಏಯ್ಟ್ ಫಿಫ್ಟಿ ಬರುತ್ತೆ.
ರೀಸೆಲ್ಲರ್ಸ್ ಇದೆಲ್ಲ ತೊಗೊಂಡೋಗಿ madam thousand thousand one hundred two hundred ಈಸಿಯಾಗಿ ಆರಾಮ್ಸೆ ಸೇಲ್ ಮಾಡ್ಬೋದು.
ಸೇಲ್ ಮಾಡ್ಕೊ. ಎಸ್,
ನೀವು ಇವಾಗ ನೋಡ್ತಾ ಇರೋದು ಕೋರಾ ಮಸ್ಲಿನಲ್ಲಿ ಜರಿ ತಂಚೊಯ್.
ಓಕೆ, ಜರಿ ತಾಂಚೋಯ್.
ಹೌದು, ಹೋಲ್ಸೇಲ್ ಪ್ರೈಸ್ ಬಂದು
ಓಕೆ, ಸೊ ಆವಾಗಲೇ ನೋಡಿರೋದಕ್ಕಿಂತ ಇದು ಸ್ವಲ್ಪ ಹೆವಿ ಬರುತ್ತಲ್ವಾ?
ಅವಾಗಲೇ ನೋಡಿದ್ದು ಬರೀ ಥ್ರೆಡ್ ಅಲ್ಲಿ ವ್ಯೂ ಮಾಡಿರ್ತೀವಿ, ಇದು ಜರಿನಲ್ಲಿ ವ್ಯೂ ಮಾಡಿದೀವಿ.
ಹೌದು.
ನೀವು ಅಬ್ಸರ್ವ್ ಮಾಡಿ, ಇದೆಲ್ಲ ಬಂದು ಸಿಲ್ವರ್ ಜರಿ, ರಿಚ್ ಪಲ್ಲು ನೋಡ್ತಾ ಇದ್ರಾ, ಬ್ಲೌಸ್ ಬಂದು ಬ್ರೊಕೆಟ್ ನೋಡ್ತಾ ಇದ್ರ.
ಓಕೆ ಓಕೆ ಓಕೆ, ಹಾಂ, ಅದು ಸೆಲ್ಫ್ ಎಂಬೋಸ್ ಇತ್ತು, ಇದು ಝರಿ ಎಂಬೋಸ್ ಇದೆ.
ಹೌದು, ಇದೆಲ್ಲ ಬಂದು ಹೋಲ್ಸೇಲ್ ಪ್ರೈಸ್ ಬಂದು ನೈನ್ ಹಂಡ್ರೆಡ್ ಬರುತ್ತೆ.
ಓಕೆ, ನೈನ್ ಹಂಡ್ರೆಡಾ?
ಇದರಲ್ಲೆಲ್ಲ ಹ್ಯೂಜ್ ಕಲೆಕ್ಷನ್ಸ್ ಇದೆ.
ಓಕೆ,
ನೀವು ಅಬ್ಸರ್ವ್ ಮಾಡ್ತಾ ಇದ್ರಲ್ವಾ, ಬಾರ್ಡರ್ ಹೇಗಿದೆ, ಬಾಡಿ ಡಿಸೈನ್ಸ್ಗಳು ನೋಡಿ.
ಹೌದು ಹೌದು.
ಇದರಲ್ಲೇ ಮೂರರಿಂದ ನಾಲ್ಕು ಡಿಸೈನ್ಸ್ಗಳು ಇಟ್ಟಿದ್ದೀವಿ ನೋಡಿ.
ಓಕೆ
ಇದೊಂದು ಡಿಸೈನು, ಇದೊಂದು ಡಿಸೈನು, ಇದೊಂದು ಡಿಸೈನ್ಸು ನೋಡಿ, ಇದೊಂದು ಡಿಸೈನ್ಸ್ ಎಲ್ಲ ಒಂದು ಐದರಿಂದ ಆರು ಡಿಸೈನ್ಸ್ಗಳು ಬರುತ್ತೆ.
okay, gold colour.
ತುಂಬ ವೆರೈಟಿ ವೆರೈಟಿ ಕಲೆಕ್ಷನ್ಸ್ಗಳಿದೆ ಇದರಲ್ಲಿ.
ಸೊ ಇಷ್ಟೊತ್ತು ನಾವು ನೋಡಿರೋದೆಲ್ಲನೂ ಬಿಲೋ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುವಂಥ ಸ್ಯಾರೀಸ್. ಆ್ಯಕ್ಚುಲಿ ಗಿಫ್ಟಿಂಗ್ ಆಗಿರ್ಬೋದು, ರೀಸೆಲ್ಲಿಂಗ್ ಆಗಿರ್ಬೋದು. ಸೊ ಬೆಸ್ಟ್ ಸ್ಯಾರೀಸ್, ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಸ್ಯಾರೀಸ್ ಇವೆಲ್ಲನೂ.
ಇದರಲ್ಲಿ ಟಿಶ್ಯೂ ಕೇಳ್ತಾರಲ್ಲ, ಟಿಶ್ಯೂನು ಇಟ್ಟಿದ್ದೀವಿ ನೋಡಿ.
ಎಸ್, ಫುಲ್ ಟಿಶ್ಯೂ.
ಸಿಲ್ವರ್ ಜರಿ ಟಿಶ್ಯೂ ಸೇಮ್ ಅದರಲ್ಲೇ ಗೋಲ್ಡೂನು ಇದೆ, ಸಿಲ್ವರು ಇದೆ.
ಹಾಂ ಹಾಂ, ಇದೂ ಅಲ್ವಾ ಸರ್?
ಹ್ಮ್ ಕಲರ್ಸ್ ಬೇಕಂದ್ರೆ ಮೇಡಮ್ ಕಲರ್ಸ್ಗಳು ಕೊಡ್ತೀವಿ ನೋಡಿ. ಇದು ಜ ಜರಿ ತಂಚಲ್ಲಿ ಇನ್ನೂ ಒಂಚೂರು ಹೆವಿ ಬೇಕು ಅಂದ್ರೆ ಒನ್ ಒನ್ ಬರುತ್ತೆ.
ಓಕೆ, ಇದೆಲ್ಲ ಟಿಶ್ಯೂ ಅಲ್ಲಿ.
ಈ ಥರ ಕಾಸ್ಟ್ಲಿದು ಇಟ್ಟಿದ್ದೀವಿ ನೋಡಿ.
ಓಕೆ,
ಅದ್ರಲ್ಲಿ ಕಲರ್ಸ್ಗಳು ಬೇಕಾ, ಜರಿ ತಂಚಲ್ಲಿ ಕಲರ್ಸ್ಗಳನ್ನು ಯೂಸ್ ಆಗಿಟ್ಟಿದ್ದೀವಿ.
ಎಲ್ಲದರಲ್ಲೂ ಕಲರ್ಸು ಡಿಸೈನ್ಸು ಸಿಕ್ಕುತ್ತೆ. ಜಸ್ಟ್ ನಾವು ಸ್ಯಾಂಪಲ್ ಮಾತ್ರನೇ ಈ ವಿಡಿಯೋದಲ್ಲಿ ನೋಡ್ತಾ ಇರೋದು. ಸೊ ಎಸ್,
ನಿಮಗೆ ಮೈನ್ ತೋರಿಸ್ತಾ ಇರಬೇಕಾಗಿರೋ ಸ್ಯಾರಿ ಬಂದು ಇದು ಮೈನ್ ಸ್ಯಾರಿ. ಯಾಕಂದ್ರೆ ಈಗ ಗಿಫ್ಟಿಂಗ್ ಪರ್ಪಸ್ಗೆ ಅಂತ ನೀವು ಅವಾಗಲೇ ಹೇಳಿದ್ರಿ ಅಲ್ವಾ ಕಸ್ಟಮರ್ಸ್ಗೆ, ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಜನ ಬೈ ಮಾಡೋ ಸ್ಯಾರಿ ಇದು.
ಹೌದು ಸರ್. ಹಾಂ, ಈ ಥರ ಸ್ಯಾರೀಸು ಇದು ನೋಡೋಕ್ಕೆ ರಿಚ್ ಇರುತ್ತೆ, ಬಜೆಟ್ ಫ್ರೆಂಡ್ಲಿ ಇರುತ್ತೆ ಮೇನ್.
ಸ್ಯಾರಿ ಸ್ಟಾರ್ಟಿಂಗ್ ಇಂದ ಮೇಡಮ್ ನಿಮಗೆ ಟಕ್ಕಿಂಗ್ ಪೋರ್ಷನ್ ವರ್ಕು ಆಲ್ ಓವರ್ ಬಾಡಿ ಬುಟ್ಟಾ ಬಾರ್ಡರ್ ಬರುತ್ತೆ.
ಹಾಂ, ಓಕೆ ಓಕೆ, ಜಸ್ಟ್ ಒನ್ ರೌಂಡ್ ಮಾತ್ರ ಪ್ಲೈನು, ಮಿಕ್ಕಿದ್ದು ಎಲ್ಲನೂ ಬುಟ್ಟ ಇರುತ್ತೆ.
ಹೌದು, ಪ್ರೈಸು ಅಷ್ಟೇ, ಇದು ನಿಮಗೆ ಜಸ್ಟ್ ಏಯ್ಟ್ ಫಿಫ್ಟಿ ಬರುತ್ತೆ.
Eight fifty.
Quantity ತೊಗೊಳ್ಳೋರಿಗೆ ರೀಸೆಲ್ಲರ್ಸ್ಗಳು ಬಂದು Quantity ತೊಗೊಂಡ್ರೆ ನಿಮ್ಗೆ ಅವಾಗಲೇ ಹೇಳಿದ್ನಲ್ಲ, ಮಿನಿಮಮ್ ಒಂದು ಟ್ವೆಂಟಿ ಕೆ ಹಂಗೆ ನಾನು ಬಿಲ್ ಮಾಡಿದ್ರೆ ಪ್ರೈಸಸ್ ಬೆಸ್ಟ್ ಪ್ರೈಸಸ್ ಹಾಕೊಡ್ತೀವಿ.
ಹಾಂ ಹಾಂ ಹಾಂ, ಇನ್ನೂ ರೀಸನಬಲ್ ಆಗುತ್ತೆ. ಓಕೆ, ಓ ಇದರಲ್ಲೂ ಕೂಡ ಸಿಲ್ವರ್ ಬುಟ್ಟಾನೂ ಇದೆಯಾ?
ಸಿಲ್ವರ್ ಇದೆ, ಗೋಲ್ಡ್ ಇದೆ, ಎಲ್ಲ ಥರ ಬರುತ್ತೆ
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲಾನು.
ನೋಡಿ. ಈಗ ಸಿಲ್ವರ್ ಒಂದು ಓಪನ್ ಮಾಡೋಣ.
ಗಿಫ್ಟಿಂಗ್ ಅಂದಾಗ ಎಲ್ಲ ಮಿಕ್ಸ್ ಮಾಡಿನೇ ತೊಗೊಳ್ಳೋ, ಯಾರು ಒಂದೇ ಥರ ಸ್ಯಾರೀಸ್ ತೊಗೊಳ್ಳಲ್ಲ.
ಹ್ಮ್ ಕರೆಕ್ಟ್ ಆಗಿದೆ.
ಸೊ ಆಪ್ಷನ್ಸ್ ಅನ್ನೋದು ಜಾಸ್ತಿ ಸಿಗುತ್ತೆ.
ಸಿಲ್ವರ್ ಜರಿ ಬರುತ್ತೆ ಇದು. body all over ನಾನು ಹೇಳಿದ್ನಲ್ಲ, ರಿಚ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು, ಒನ್ ಮೀಟರ್ ಬ್ಲೌಸ್ ಇರುತ್ತೆ.
Okay, very nice. ಹಾಂ ಹಾಂ, ಬ್ಲೌಸ್ ಬರುತ್ತೆ.
ಸಾರಿ ಸ್ಟಾರ್ಟಿಂಗ್ ಇಂದ ನೋಡಿ ನಿಮಗೆ ಟಿಲ್ ಟು ಎಂಡಿಂಗ್ ವರ್ಕು ಜರಿ ಮೋಟಿವ್ಸ್ ಕಂಟಿನ್ಯೂಟಿ ಬರುತ್ತೆ, ಹಂಗೆ ಯೂನಿಫಾರ್ಮ್ ಆಗಿ.
ಓಕೆ, ಫುಲ್.
ಎಲ್ಲೂ ಸ್ಪ್ರೆಡ್ ಆಗೋದು, ದೂರ ದೂರ ಆಗೋದು ಹಂಗಾಗಲ್ಲ.
ಓಕೆ ಓಕೆ, ಆಗಿರಲ್ಲ. Very nice,
ನಮ್ಮಲ್ಲಿ ಏನಂದ್ರೆ ಮೇಡಮ್ ಪ್ರೈಸಸ್ ಎಲ್ಲ ಹೋಲ್ಸೇಲ್ ಇರುತ್ತೆ, ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಇರಲ್ಲ. ನಿಮ್ಗೆ ಹೇಳಿದ್ನಲ್ಲ ನೋಡಿ, ಫಾರ್ಟಿ ಸಿಕ್ಸ್ ಇಂದ ಫಾರ್ಟಿ ಏಟ್ ಲೆಂತ್ ಇರುತ್ತೆ, ಆರೂವರೆ ಮೀಟರ್ ಎಕ್ಸಾಕ್ಟ್ ಸ್ಯಾರಿ ಬರುತ್ತೆ, ಈ ತರ ಪ್ರಾಪರ್ ಆಗಿರುತ್ತೆ.
definitely. Okay sir, very nice.